ಸರ್, ಯಾಕಂದ್ರ
ಮುಖ್ಯಮಂತ್ರಿಗಳು ಉತ್ತರ ಕೊಡೋ ಎಲ್ಲರೂ ಸುಮ್
ಆಯ್ತು, ನೀವು ಅಲ್ಲಿ ಯಾಕೆ
ನಮ್ಮ ಗ್ಯಾರಂಟಿ
ಕೊಡಕ್ರಿ.
ರೀತಿ ಮಾತಾಡ್ತೀರಿ?
ಬಗ್ಗೆ ವಿರೋಧ ಇಲ್ಲ,
ನೀವು ಮಾಡ್ಬೇಕಾದ್ರೆ
ಹಿಂಗಾದ್ರೆ ನಾನು
ಆದ್ರೆ
ದಯವಿಟ್ಟು.
ಎದ್ದೋಗ್ತೀನ್ರಿ,
ಅಭಿವೃದ್ಧಿಗೆ ದುಡ್ಡು ಕೊಡ್ತಾ ಇಲ್ಲಲ್ಲ, ಅದ್ರ ವಿರೋಧ.
ಬೆಲ್ಲದವ್ರೆ, ಬೆಲ್ಲ ನೀವು ಒಂದಾಗಿ ಸುಮ್ಮನೆ ಕೂತ್ಕೊಳ್ಬೇಕು, ಇಲ್ಲದೆ ಹೊರಗೆ ಆಗೋದು ಕೂತ್ಕೊಳ್ಳಿ.
ಕೂತ್ಕೊಳ್ರಿ. ಸುಮ್ಮನೆ ನೀವು ಮಾತಾಡಬೇಕು ಅಂತ ಮಾತಾಡಕ್ಕಾದ್ರೆ ನಾನು ಯಾಕೆ ಉತ್ತರ ಕೊಡಬೇಕು?
ಪ್ರತಿಯೊಂದಕ್ಕೆ ಏನ್ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ? ಪ್ರತಿಯೊಂದಕ್ಕೆ ಯಾರಿಗೂ ಮಾತ್ರ, ಸಣ್ಣ ಮಕ್ಕಳಿಗೆ ಕೂಡ ಮಾತಾಡಬಹುದು. ಯಾರು ಮಾತಾಡುವಾಗ ಕೂತ್ಕೊಂಡು ಕೇಳ್ತೀರಲ್ಲ, ಅದು ನಿಮ್ಮ ವ್ಯಕ್ತಿತ್ವ ಆಗ್ಬೇಕು.
ನೀವು ಮಾತಾಡಿದ್ದ ನಾನು ಬರ್ದಿದ್ದೇನ್ರಿ ಇದು? Modi Ki Guarantee 2024, ಫಿರ್ ಏಕ್ ಬಾರ್ ಮೋದಿ ಸರ್ಕಾರ. BJP ಮೋದಿಯವರನ್ನ, ಪ್ರಧಾನಮಂತ್ರಿಗಳನ್ನ ವ್ಯಕ್ತಿ ಪೂಜೆ ಮಾಡ್ತಕ್ಕಂಥದ್ದನ್ನ ಕಲ್ತ್ಕೊಂಡಿದ್ದಾರೆ, ಅದನ್ನೇ ಮಾಡ್ತಾ ಇದ್ದಾರೆ.
ಯಾರು ಕೂತ್ಕೊಳ್ಳಿ, ಮಾತಾಡಬೇಡಿ.
ನಾವು ವ್ಯಕ್ತಿ ಪೂಜೆಯನ್ನ ಮಾಡಕ್ ಹೋಗಲ್ಲ.
ಯಾಕೆ ಮಾತಾಡ್ತೀರಿ? ಅಲ್ಲಿ ಯಾರು ಮಾತಾಡ್ಬೇಡಿ, ಇಲ್ಲಿ ಯಾರು ರಿಯಾಕ್ಷನ್ ಕೊಡಬೇಡಿ, ಯಾರು ಈಗ ರಿಯಾಕ್ಷನ್ ಕೊಡಬೇಡಿ.
ಅದರಿಂದ siddaramaiah ಗ್ಯಾರಂಟಿ ಅಂತ ಹೇಳ್ಕೊಳಕ್ ಬರಲ್ಲ.
Don't react.
ಈಗ ಯಾವ ಯೋಜನೆಗಳನ್ನ ನೀವು ಟೀಕೆ ಮಾಡಿದ್ರಿ, ವಿರೋಧ ಮಾಡಿದ್ರಿ, ಅವನ್ನೇ ಕಾಪಿ ಮಾಡಿಬಿಟ್ಟಿದಾರಲ್ಲ. ಈಗ ಅನೇಕ ರಾಜ್ಯಗಳು, ಈಗ ದಿಲ್ಲಿ, ಮಧ್ಯಪ್ರದೇಶ, ರಾಜಸ್ಥಾನ್, ಹರಿಯಾಣ, ಮಹಾರಾಷ್ಟ್ರ ಎಲ್ಲ ಕಾಪಿ ಮಾಡಿಬಿಟ್ಟಿದ್ದೀರಿ. ಈಗ ಸತ್ಯ ಯಾವಾಗಲೂ ಕಹಿ, ಮಿಥ್ಯೆ ಯಾವಾಗಲೂ ಹೇಳ್ಬಾರದು. ನೀವೆಲ್ಲ ಮಿಥ್ಯೆ ಮಾತಾಡೋರು, ನಾವು ವಾಸ್ತವಾಂಶ ಹೇಳ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಇಲ್ಲ ಅಂತ ನೋಡಿ. ಇದೇನಿದು? ಇದು ನಾನು ಬರ್ದಿದ್ದ? ನಾನು ಬರ್ದಿದ್ದೇನ್ರಿ ಇದು? Modi Ki Guarantee 2024, ಫಿರ್ ಏಕ್ ಬಾರ್ ಮೋದಿ ಸರ್ಕಾರ.
ಯಾರು ಮಾತಾಡ್ಬೇಕು?
ಸುಮ್ಮನೆ ಮಾತಾಡಬೇಕು ಅಂತ ಮಾತಾಡಕ್ ಹೋಗ್ಬೇಡಿ ದಯಮಾಡಿ.
ಮಂತ್ರಿ ಅವರೇ.
ನಾ ಏನ್ ಹೇಳ್ತೀನಿ ಕೇಳಿ, ಆಮೇಲೆ ನಿಮ್ಗೇನಾದರೂ ಕ್ಲಾರಿಫಿಕೇಶನ್ ಬೇಕಾದ್ರೆ ಕೇಳಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.